ಏನು ಹೆಬ್ಬಾಳ್ಕರ್ ಜೋಡಿ ಏನು ಒಪ್ಪಂದ ಐತೋ ಗೊತ್ತಿಲ್ಲ ನಾನು, ಅದು ಹೊರಗೆ ಬರ್ತದೆ. ಹೆಬ್ಬಾಳ್ಕರ್ಗೆ ಅನುಕೂಲ ಆಗ್ಲತ್ತೂ ಕ ಕುತಂತ್ರ ಇರಬೇಕು. ಹ್ಞೂ ಅವರೇ ಅಪ್ಪ ಮಕ್ಕಳೇ ಮಾಡೋರಲ್ರಿ. ಈಗ ಏನು ಮಾಡಿದ್ರು B Karnataka B J P ಒಳಗೆ ಯಾರು ಮಾಡೋರು? ಹಾಂ, ಮ್ಯಾಗಿನವ್ರು ಅವ್ರದ್ದು ಮಾತು ಕೇಳಕತ್ತಾರೆ. ಅಪ್ಪ ಮಕ್ಕಳೇ ಅಲ್ಲಿ ಶಟರ್ ಕೊಟ್ಟು ಕೆಡಬೇಕತ್ತೈತೋ ಗೊತ್ತಿಲ್ಲ. ಅಷ್ಟು ಪಕ್ಷದ ಬಗ್ಗೆ ಕಳಕಳಿದ್ರೆ ಶಿವಮೊಗ್ಗ ಲೋಕಸಭೆಯನ್ನು ಈಶ್ವರಪ್ಪನವ್ರಿಗೆ ತ್ಯಾಗ ಮಾಡಬೇಕು. ಮೂರು ಮಂದಿ ಅದಾರೆ ಅಧಿಕಾರ. ರಾಘವೇಂದ್ರ ಎಂ ಪಿ, ಅವನ ಮಗ ಒಬ್ಬ ಎಮ್ ಎಲ್ ಎ ರಾಜ್ಯಾಧ್ಯಕ್ಷ, ಅವರಪ್ಪ ಪಾರ್ಲಿಮೆಂಟ್ ಬೋರ್ಡ್ ಮೆಂಬರ್. ತ್ಯಾಗ ಮಾಡಿರಿ. ಮತ್ತೊಬ್ಬರಿಗೆ ತ್ಯಾಗ ಮಾಡೋದು ಕತೆ ಹೇಳ್ತಾರಲ್ಲ, ನೀವು ತ್ಯಾಗ ಮಾಡಿರಿ. ನಿಮ್ಮ ಮನ್ಯಾಗ ಒಂದೇ ಒಂದೇ ಹುದ್ದೆಗೆ ಒಂದೇ ಪೋಸ್ಟ್ ಅಂದ್ರೆ ರಾಘವೇಂದ್ರ ಸರಿಸಿ, ಯಾಕಂದ್ರೆ ಹಿಂದುಳಿದ ಸಮಾಜಕ್ಕೆ ಒಂದು ಕೊಡ್ಬೇಕಲ್ಲ, ಹಾಲು ಮತ ಸಮಾಜಕ್ಕೆ. ಇವತ್ತು ಕುರುಬ ಸಮಾಜಕ್ಕೆ ನಮ್ಮಲ್ಲಿ ಪ್ರಾತಿನಿಧ್ಯ ಕೊಟ್ಟಿಲ್ಲ. ಈಶ್ವರಪ್ಪನವ್ರು ಕೇಳೋದ್ರಾಗ ಏನು ತಪ್ಪಿಲ್ಲ.
ಈಶ್ವರಪ್ಪರನ್ನ ಹಿಂದೆ ಹಿಂದೆ ಸರಿಸ್ತಾರೆ,
ಸರ್, ಅದು ಎಫೆಕ್ಟ್ ಆಗುತ್ತಂತ ಸರ್ ಈಶ್ವರಪ್ಪನವ್ರದ್ದು ಶಿವಮೊಗ್ಗಕ್ಕೆ.
ನೋಡಬೇಕು.
ಅವ್ರು ಹಿಂದೆ ಸರಿಸ್ತಾರೆ ಅಂತ
ಹ್ಞೂ ಅದೇ ಅದೇ ನೋಡ್ರಿ, ಯಾವುದೇ ನಾಮಪತ್ರ ಅಂತಿಮವಾಗಿ ತಕ್ಕೋದು ಮುಗಿದ ಮ್ಯಾಗನೆ ಏನಾಗ್ತದೆ ಅನ್ನೋದು ಅಖಾಡ ಅವಾಗ ತಯಾರಾಗ್ತದೆ.
ಅಧಿಕೃತ
ಸರ್, ದಿಂಗಾಲೇಶ್ವರ ಸ್ವಾಮಿಗಳು ಮತ್ತೆ ಹೋರಾಟಕ್ಕೆ ಇಳಿದಾರೆ ಸರ್ ಈಗ.
ಯಾವ ದಿಂಗಾಲೇಶ್ವರ ಅವರೆಲ್ಲ ಯಡಿಯೂರಪ್ಪನ ಚೇಲ ಸ್ವಾಮಿ. ನಾ ಹೇಳಿಲ್ಲ ಹಿಂದಕ್ಕೆ ದಂಗಾಲೇಶ್ವರ. ಹಾಂ, ಒಬ್ಬ ಮಠಾಧೀಶರಿಗಿರುವಂಥ ಏನಾದರೂ ಅವ ಮಾರ್ಲೆ ಹರಿಹರ ಸ್ವಾಮಿನೇ ಎದ್ದಾನಲ್ಲ, ಈಗ ಅನ್ಯಾಯ ಆಗೈತಿ ಬಿ ಜೆ ಪಿದಿಂದ. ಎದಕ್ಕೆ ಅನ್ಯಾಯ ಆಗೈತಿ? ಅವನ ಶಿಷ್ಯದ ಟಿಕೆಟ್ ಕೊಟ್ಟಲ್ಲ ಬೆಳಗಾವ್ಗೆ. ಇವರೆಲ್ಲ ಯಡಿಯೂರಪ್ಪನ ಇಳಿಸುವಾಗ ದಿಂಗಾಲೇಶ್ವರ ಸ್ವಾಮಿ ಈ ಎಷ್ಟು ಸ್ವಾಮಿಗಳು ಕರ್ಕೊಂಡೋಗಿ ಬಿ ಜೆ ಪಿನ ಅಂಟಿಸಿದ್ರು, ಬಿ ಜೆ ಪಿ ಮುಗಿಸ್ಬಿಡ್ತೀವಿ ಅಂತ್ಯ ಮಾಡ್ತೇವೆ. ದಿಂಗಾಲೇಶ್ವರ ಹಿಂದೆ ಯಾರೂ ಇಲ್ಲ. ನಾ ಇಷ್ಟೇ ಉಳಿದ ಅವ್ರ ಹಿಂದೆ ಬೆನ್ನ ಹತ್ತ ಸ್ವಾಮಿಗಳಿಗೆ ವಿನಂತಿ ಮಾಡ್ಕೊತೀನಿ, ಅಂಥ ಸ್ವಾಮಿಗಳು ಬೆನ್ನು ಹತ್ತಬೇಡ್ರಿ, ನಿಮ್ಮ ಗೌರವ ಕಡಿಮೆ ಆಗ್ತದೆ. ಈಗಾಗಲೇ ಅದು ಎರಡು ಸ್ವಾಮಿಗಳು ಬಿಟ್ಟಾರ.
ಮುರುಘಾಮಠ ಶ್ರೀಗಳು ಹೇಳಿದ್ದಾರೆ, ಮುರುಘಾಮಠ ಶ್ರೀಗಳು ಹೇಳಿದ್ದಾರೆ.
ಹಾಂ, ಮುರುಘಾ ಮಠ ಶ್ರೀಗಳು.